ಗಡಿ ಜಿಲ್ಲೆಗಿಲ್ಲ ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆ. ರಾಯಚೂರು ಜಿಲ್ಲೆಯಲ್ಲಿ ಆಸ್ಪತ್ರೆ ಇಲ್ಲದೆ ಜನ ನರಳಾಡ್ತಾ ಇದ್ದಾರೆ. ಆ ರಾಯಚೂರು, ಆ ಯಾದಗಿರಿ ಅದು ಯಾವಾಗ ಉದ್ಧಾರ ಆಗ್ತಾವೋ ದೇವರೇ ಬಲ್ಲ. ಅಲ್ಲೊಂದು ಮೂಲಭೂತ ಸೌಕರ್ಯಗಳಿರಲ್ಲ, ಆಸ್ಪತ್ರೆ ಇರಲ್ಲ, ನರಳಾಡಬೇಕು ಅಲ್ಲಿನ ಜನ ಪಾಪ, ಕುಡಿಯೋದಕ್ಕೆ ನೀರಿರಲ್ಲ. ರಾಯಚೂರಿಗಿದೆ ರೋಗಗ್ರಸ್ತ ಜಿಲ್ಲೆಯ ಹಣೆಪಟ್ಟಿ. ಗಡಿ ಜಿಲ್ಲೆ ರಾಯಚೂರು ಜಿಲ್ಲೆಗೆ ಮಾತ್ರ ಸರ್ಕಾರದಿಂದ ಅನ್ಯಾಯ ಆಗಿದೆ, ಅನ್ಯಾಯ ಆಗ್ತಾನೇ ಇದೆ. ಯಾವ ಸರ್ಕಾರ ಬಂದರೂ ಅಷ್ಟೇ. ವೈದ್ಯಕೀಯ ಶಿಕ್ಷಣ ಸಚಿವರೇ ರಾಯಚೂರಿನತ್ತ ತಿರುಗಿ ನೋಡಿ ಒಮ್ಮೆ. ವೈದ್ಯಕೀಯ ಶಿಕ್ಷಣ ಸಚಿವರೇ ಜಿಲ್ಲೆ ಉಸ್ತುವಾರಿ ಹೊತ್ತಿದ್ದರೂ ಉಪಯೋಗ ಇಲ್ಲ. ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ರೇ ಇತ್ತ ಒಮ್ಮೆ ತಿರುಗಿ ನೋಡಿ, ನಮಗೊಂದು ಜಿಲ್ಲಾಸ್ಪತ್ರೆ ಕೊಡಿ ಅಂತಿದ್ದಾರೆ ರಾಯಚೂರಿನ ಜನ. ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತ ಘೋಷಿಸಿದ್ರು ಸೌಲಭ್ಯ ಮರೀಚಿಕೆಯಾಗಿದೆ. ಜಿಲ್ಲೆಯಲ್ಲಿದೆ ಸುಮಾರು 35 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ. ಅಪೌಷ್ಟಿಕತೆ, ಅನಾರೋಗ್ಯ ತಾಂಡವಾಡಿದ್ರು ಕ್ಯಾರೆ ಅಂತ ಇಲ್ಲ ಸರ್ಕಾರ. ರಾಯಚೂರು ಜನರಿಗೆ ರಿಮ್ಸ್ ಬೋಧಕ ಆಸ್ಪತ್ರೆಯೇ ಗತಿ. ರಿಮ್ಸ್ ಆಸ್ಪತ್ರೆಯನ್ನು ಅವಲಂಬಿಸಿದ್ದಾರೆ ಪಕ್ಕದ ತೆಲಂಗಾಣ ಮತ್ತು ಆಂಧ್ರದ ಜನ. ಹೆಚ್ಚು ರೋಗಿಗಳು ಬಂದ್ರೆ ನಿಭಾಯಿಸೋಕೆ ರಿಮ್ಸ್ನಲ್ಲಿ ಕಷ್ಟದ ಸ್ಥಿತಿ ಇದೆ. ಚಿಕಿತ್ಸೆಗೆ ಬಳ್ಳಾರಿ, ಬಾಗಲಕೋಟೆ, ಹುಬ್ಬಳ್ಳಿಗೆ ಹೋಗಬೇಕಾದಂತ ಅನಿವಾರ್ಯತೆ ಇದೆ. ಕಳೆದ ವರ್ಷ ಸೂಕ್ತ ಚಿಕಿತ್ಸೆ ಸಿಗದೆ ಬಾಣಂತಿಯರು ಸಾವನ್ನಪ್ಪಿದ್ರು. ಮತ್ತೆ ಅದೇ ಘಟನೆ ಮರುಕಳಿಸೋಕು ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಳಲಿ. ಗಡಿ ಜಿಲ್ಲೆ ಅಂತ ಅಂದ್ರೆ ಅಷ್ಟೊಂದು ತಾತ್ಸಾರನ ಹಾಗಾದ್ರೆ ಸರ್ಕಾರಕ್ಕೆ? ಶರಣ್ ಪ್ರಕಾಶ್ ಪಾಟೀಲ್ ಸರ್, ಏನ್ ಮಾಡ್ತಾ ಇದ್ದೀರಿ ನೀವು? ನೀವೇ ಉಸ್ತುವಾರಿ ಆಗಿದ್ದೀರಿ, ನಿಮ್ ಗಮನಕ್ಕೆ ಇಷ್ಟು ಬಂದಿಲ್ಲ ಅಂತ ಅಂದ್ರೆ ಹೆಂಗೆ? ನಂಬಕ್ಕೆ ಆಗ್ತಾ ಇಲ್ಲ. ರಾಯಚೂರು ಜಿಲ್ಲೆ ಅಂತ ಅಂದ್ರೆ ಅದು ಉದ್ಧಾರನೇ ಆಗಿಲ್ಲ, ಅದು ಜಿಲ್ಲೆ ಸುಮ್ಮನೆ ಜಿಲ್ಲೆ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ ಅಷ್ಟೇ ಅದನ್ನ. ಅಲ್ಲಿ ಕುಡಿಯೋದಕ್ಕೆ ಸರಿಯಾಗಿ ನೀರು ಸಿಗಲ್ಲ ಆ ಜಿಲ್ಲೆ ಜನರಿಗೆ, ಸರಿಯಾದಂಥ ಸಾರಿಗೆ ವ್ಯವಸ್ಥೆ ಇಲ್ಲ ಆ ಜಿಲ್ಲೆ ಜನರಿಗೆ. ಇದೆಲ್ಲದರ ನಡುವೆ ಪ್ರಮುಖವಾಗಿ ಆಸ್ಪತ್ರೆ ಇರಬೇಕು, ಜಿಲ್ಲಾಸ್ಪತ್ರೆ. ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ಜಿಲ್ಲಾಸ್ಪತ್ರೆಗಳಿದಾವೆ. ರಾಯಚೂರಿಗೆ ಯಾಕಿಲ್ಲಪ್ಪ? ಯಾಕಿಲ್ಲ ರಾಯಚೂರಿಗೆ? ಯಾಕೆ ಕೊಟ್ಟಿಲ್ಲ? ಅಲ್ಲಿನ ಜನ ಅವರೇನು ಅನಾರೋಗ್ಯದಿಂದ ಬಳಲಲ್ವಾ? ಅಲ್ಲೇನೋ ಸಮಸ್ಯೆ ಆಗಲ್ವಾ?
ರಾಯಚೂರಿನಲ್ಲಿ ಜಿಲ್ಲಾ ಆಸ್ಪತ್ರೆ ಇಲ್ಲ. ಜಿಲ್ಲಾ ಆಸ್ಪತ್ರೆಯನ್ನು ಆ ರಿಮ್ಸ್ ಬೋಧಕ ಆಸ್ಪತ್ರೆಗೆ ವರ್ಗಾವಣೆ ಮಾಡಿದ್ದಾರೆ. ಯಾಕೆ ಸ್ವಾಮಿ? ನೀವು ಜಿಲ್ಲಾ ಉಸ್ತುವಾರಿ ಸಚಿವರು, ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ನಮ್ಮ ಜಿಲ್ಲಾ ಉಸ್ತುವಾರಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು, ನೀವೇ ಜಿಲ್ಲಾ ಉಸ್ತುವಾರಿ ಇಟ್ಕೊಂಡು ಇಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆಯನ್ನು ಮಾಡಿದಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಅಂದರೆ ನಾವು ಎಲ್ಲಿಗೆ ಹೋಗ್ಬೇಕ್ರಿ? ಇರೋ ರಿಮ್ಸ್ ಆಸ್ಪತ್ರೆಗೆ ಅಕ್ಕಪಕ್ಕದಲ್ಲ, ಬೇರೆ ರಾಜ್ಯದಿಂದ ಜನ ಬರ್ತಾರೆ, ಅಲ್ಲಿ ನಿಭಾಯಿಸೋಕ್ಕಾಗ್ತಾ ಇಲ್ಲ. ಬಾಣಂತಿಯರ ಸಾವು ಪ್ರಾರಂಭ ಆಗಿದೆ ರಾಯಚೂರು ಜಿಲ್ಲೆಯಲ್ಲಿ. ಅಂದರೆ ಇನ್ನೂ ನೀವು ಇದ್ರ ಬಗ್ಗೆ ಗಮನ ಹರಿಸೋದಿಲ್ಲ ಅಂದರೆ ನೀವು ನಿಮ್ಗೆ ಇರ್ತಕ್ಕಂಥ ಖಾತೆ ಕೊಟ್ಟುದೇ ವೇಸ್ಟು. ನೀವು ಯಾವುದಕ್ಕೂ ಕೆಲಸಕ್ಕೆ ಬರಲಾದವರು ಅಂತಕ್ಕಂಥದ್ದನ್ನ ನಿಮಗೆ ಯಾವುದೇ ಮಾನವೀಯತೆಯೇ ಇಲ್ಲ. ಸುಮ್ಮನೆ ಆ ವೈದ್ಯಕೀಯ ಖಾತೆ ಇಟ್ಕೊಂಡಿದ್ದೀರಾ ಸಾಹೇಬ್ರೆ. ಈ ನಮ್ಮ ಆರೋಗ್ಯ ಮಂತ್ರಿಗಳೇ ದಿನೇಶ್ ಗುಂಡೂರಾವ್ ಅವರೇ 3 ಸಲ ಬಂದರೆ ಇಲ್ಲಿ ರಾಯಚೂರಿಗೆ ಜಿಲ್ಲಾ ಆಸ್ಪತ್ರೆ ಸಪ್ರೇಟ್ ಕೊಡಿ ಅಂತ ಕೇಳಿದ್ರು ಕೂಡ ನಿರ್ಲಕ್ಷ್ಯ ವಹಿಸ್ತೀರಾ ನೀವು. ಅಂದರೆ ಜನರ ಆರೋಗ್ಯದ ಬಗ್ಗೆ ಬರೀ ನಿಮ್ಮ ಆರೋಗ್ಯನೇ ಸರಿ ನೋಡಲಾರ್ದವ್ರು ನೀವು ಜನರ ಆರೋಗ್ಯ ಏನು ನೋಡ್ತೀರಪ್ಪ ಮಂತ್ರಿಗಳೇ?
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್ ಕುಮಾರ್, ಜಿಲ್ಲಾ ಆಸ್ಪತ್ರೆ ಇಲ್ಲ ಅಂತ ಇರೋ ಜಿಲ್ಲೆ ಅಂದರೆ ಅದು ರಾಯಚೂರೇ ಅಂತ ಕಾಣಿಸುತ್ತೆ. ಎಂಥ ಕರ್ಮ ಇದು! ಅಲ್ಲಿ ಬೇಕು ಆ ಒಂದು ಜಿಲ್ಲೆಗೆ ಬೇರೆ ಬೇರೆ ಸಮಸ್ಯೆಗಳು ಬೇರೆ ಇದ್ದಾವೆ, ಇದರ ನಡುವೆ ಆಸ್ಪತ್ರೆನೂ ಇಲ್ಲ ಅಂತ ಅಂದರೆ ಹೆಂಗೆ?
ರಾಮ್, ನಿಜವಾಗ್ಲೂ ಏನು ರಾಯಚೂರು ಜಿಲ್ಲೆಗೆ ಇವತ್ತಿನವರೆಗೂ ಕೂಡ ಏನೋ ಒಂದು ಕಳೆದ ಒಂದು 3 ದಶಕಗಳಿಂದ ಅಂತಾನೂ ಹೇಳ್ಬೋದು. ಯಾಕಂತಂದ್ರೆ ಒಂದು 2-3 ದಶಕಗಳಿಂದ ಕೂಡ ಇಲ್ಲಿ ಜಿಲ್ಲಾ ಆಸ್ಪತ್ರೆ ಇಲ್ದೇನೆ ಏನು ರಿಮ್ಸ್ ಆಸ್ಪತ್ರೆಯ ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಕೂಡ ಇವತ್ತು ರಾಯಚೂರಿನ ಜನ ಒಂದು ಚಿಕಿತ್ಸೆ ಪಡೆಯುವಂತದ್ದು ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಮತ್ತೆ ಇದಕ್ಕೆ ರಾಯಚೂರು ಜಿಲ್ಲೆ ಒಂದ್ ಕಡೆ ಗಡಿ ಭಾಗ ಹೊಂದ್ಕೊಂಡಿದ್ರೆ, ಇನ್ನೊಂದು ಪಕ್ಕದ ಅಲ್ಲಿರುವಂತಹ ಆಂಧ್ರ ಮತ್ತು ತೆಲಂಗಾಣದ ರಾಜ್ಯದ ಮತ್ತೆ ರಾಯಚೂರು ಜಿಲ್ಲೆಗೆ ಹೊಂದ್ಕೊಂಡಿರುವಂತ ಒಂದ್ ಯಾದಗಿರಿ ಜಿಲ್ಲೆಯವರು ಕೂಡ ರಾಯಚೂರು ರಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆ ಪಡಿತಾ ಇರುವಂತದ್ದು. ಆದ್ರೆ ಸರಿಯಾದ ಸೂಕ್ತವಾದಂತ ಒಂದೇ ಆಸ್ಪತ್ರೆ ಇರುವುದರಿಂದ ಸರಿಯಾದ ಜನರಿಗೆ ಒಂದು ಚಿಕಿತ್ಸೆ ಆರೋಗ್ಯ ಕೂಡ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇದರಿಂದಾಗಿ ಸಾಕಷ್ಟು ಬಾರಿ ಕೂಡ ಏನು ರಾಯಚೂರು ಜಿಲ್ಲೆ ಒಂದು ಕಡೆ ಮಹತ್ವಾಕಾಂಕ್ಷಿ ಜಿಲ್ಲೆ ಕೂಡ ಆಗಿರುವಂತದ್ದು, ಒಂದು ಕಡೆ ಹಿಂದುಳಿದ ಜಿಲ್ಲೆ ಅಂತ ಕೂಡ ಹೆಸರು ಹಣೆಪಟ್ಟಿ ಹೊತ್ಕೊಂಡಿರುವಂತದ್ದು. ಆದ್ರೆ ಇಂಥ ಜಿಲ್ಲೆಗೆ ಕೂಡ ಇವತ್ತಿನವರೆಗೂ ಏನೋ 2 ದಶಕಗಳ ಹಿಂದೆ ಅಷ್ಟೇ ಕೂಡ ಜಿಲ್ಲಾ ಆಸ್ಪತ್ರೆ ಇತ್ತು. ಆದ್ರೆ ಹಳೆ ಕಟ್ಟಡ ಹಿನ್ನೆಲೆಯಲ್ಲಿ ಡೆಮೊಲಿಷನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಿಮ್ಸ್ ಆಸ್ಪತ್ರೆಗೆ ವರ್ಗಾವಣೆ ಮಾಡ್ತಾರೆ. ಆದ್ರೆ ಇವತ್ತಿನವರೆಗೂ ಕೂಡ ಯಾವುದೇ ರೀತಿಯಾದಂತ ಆಸ್ಪತ್ರೆ ಕಟ್ಟಲು ಇಲ್ಲಿ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಮುಂದೆ ಆಗುವುದಿಲ್ಲ. ಇಲ್ಲಿವರೆಗೂ ಕೂಡ ಜಿಲ್ಲಾ ಆಸ್ಪತ್ರೆಯನ್ನು ರಾಯಚೂರು ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಿರೋದಿಲ್ಲ. ಇದರಿಂದಾಗಿ ಏನಾದ್ರೂ ಆರೋಗ್ಯದಲ್ಲಿ ಯಾಕೆಂತಂದ್ರೆ ರಾಯಚೂರು ಜಿಲ್ಲೆಗೆ ಸಾಕಷ್ಟು ಅಪೌಷ್ಟಿಕತೆ ಕೂಡ ಕಂಡಿರುವಂತದ್ದು, ಸಾಕಷ್ಟು ಬಾರಿ ವರದಿಗಳು ಕೂಡ ಇದ್ರ ಬಗ್ಗೆ ಅಪೌಷ್ಟಿಕ ಬಗ್ಗೆ ಆಗಿರುವಂತದ್ದು, ಮಕ್ಕಳು ಸಾವು ನೋವುಗಳಲ್ಲಿ ಕೂಡ ಬದುಕಿರುವಂತಹ ಘಟನೆಗಳು ಕೂಡ ರಾಯಚೂರು ಜಿಲ್ಲೆಯಲ್ಲಿ ಆಗಿರುವಂತದ್ದು. ಇನ್ನೊಂದು ಉಷ್ಣಾಂಶ ಜಾಸ್ತಿ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ರೋಗಕ್ಕೆ ತುತ್ತಾಗಿರುವಂತಹ ಜನರು ಕೂಡ ಸಾಕಷ್ಟು ಸಾವು ನೋವುಗಳಲ್ಲಿ ಅನುಭವಿಸಿದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಸರ್ಕಾರ ಇತ್ತ ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಯಾಕೆ ಇಷ್ಟು ನಿರ್ಲಕ್ಷ್ಯ, ಗಡಿ ಜಿಲ್ಲೆ ಅನ್ನುವಂಥದ್ದು ಒಂದು ನಿರ್ಲಕ್ಷ್ಯ ವಹಿಸ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಕೂಡ ಕಾರಣ.
ಅನಿಲ್ ಕುಮಾರ್, ಶರಣ್ ಪ್ರಕಾಶ್ ಪಾಟೀಲ್ ಅವರೇ ಇದ್ದಾರೆ. ಇನ್ ಯಾವಾಗ ಬೇಕು, ಇನ್ ಯಾರು ಬರ್ಬೇಕಲ್ಲಿ ಮಾಡೋದಕ್ಕೆ? ಶರಣ್ ಪ್ರಕಾಶ್ ಪಾಟೀಲ್ ಅವರೇ ಇದ್ರೆ ಸಾಕು, ಮಾಡಬಹುದಲ್ಲ ಅಂತ ಅವ್ರು ಯಾಕೆ ಮನಸ್ಸು ಮಾಡ್ತಿಲ್ಲ?
ನಿಜವಾಗ್ಲೂ ರಾಮ, ಯಾಕಂತಂದ್ರೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂತ ಶರಣ್ ಪ್ರಕಾಶ್ ಪಾಟೀಲ್ ಅವರೇ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಆದ್ರೆ ಅವರೇ ಒಂದು ಮುತುವರ್ಜಿ ವಹಿಸಿಕೊಂಡು ಈ ಕೆಲಸವನ್ನು ಆರೋಗ್ಯ ಇಲಾಖೆ ಆರೋಗ್ಯ ಸಚಿವರ ದಿನೇಶ್ ಗುಂಡೂರಾವ್ ಜೊತೆ ಕೂಡ ಮಾತುಕತೆ ಆಗಿ ಒಂದು ಆಸ್ಪತ್ರೆಯನ್ನ ತರುವಲ್ಲಿ ಮುಂದಾಗಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತ ಸಚಿವರು ಶಾಸಕರಾಗ್ಲಿ ಮುಂದಾಳತ್ವ ವಹಿಸ್ತಾ ಇಲ್ಲ ಅಂತ ಹೇಳ್ಬೋದು. ತಮ್ಮ ಆರೋಗ್ಯ ಸರಿಯಾಗಿದೆ, ಇಲ್ಲಿ ಜನರು ನಮ್ಗೆ ಯಾಕೆ ಅನ್ನುವಂತ ರೀತಿಯಲ್ಲಿ ವರ್ತನೆಗಳು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದರಿಂದಾಗಿ ಏನಾದ್ರೂ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ನಡ್ಕೊಂತ ಹೋದ್ರೆ ಸಾವು ನೋವುಗಳು ಕೂಡ ಹೆಚ್ಚಾಗಿ ಕಂಡು ಬರ್ತದೆ ಅಂತಾನೆ ಹೇಳ್ಬೋದು ರಾಮ್. ಇನ್ನೊಂದು ಕಡೆ ಏನು ರಾಯಚೂರು ಜಿಲ್ಲೆಯಲ್ಲಿ ಬಾಣಂತಿಯರ ಸಾವು ಕೂಡ ರಾಯಚೂರು ಜಿಲ್ಲೆಯಿಂದನೇ ಉಟ್ಕೊಂಡಿತ್ತೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ರಕ್ತ ಸ್ರಾವದಿಂದ ಸಾಕಷ್ಟು ಚಿಕಿತ್ಸೆ ಸಿಗದೆ ಕೂಡ ಬಾಣಂತಿಯರು ಕಳೆದ ವರ್ಷ ಸಾಕಷ್ಟು ಸಾವುಗಳು ಕೂಡ ರಾಯಚೂರು ಜಿಲ್ಲೆಯಲ್ಲಿ ಆಗಿರುವಂತದ್ದು. ಇವತ್ತು ಆ ಮಕ್ಕಳು ಕೂಡ ಒಂದ್ ರೀತಿ ಅನಾಥ ಆದಾಗಿರೋದ್ರಿಂದ ಸಾಕಷ್ಟು ಒಂದು ಆ ಕುಟುಂಬಸ್ಥರು ಕೂಡ ಈ ಸರ್ಕಾರಗಳ ಮೇಲೆ ಆಕ್ರೋಶಗೊಳ್ತಾ ಇದ್ದಾರೆ ಅಂತ ಹೇಳ್ಬೋದು Ram.
Yes, thank you ತಮ್ಮೆಲ್ಲ ಮಾಹಿತಿಗಾಗಿ ಅನಿಲ್ ಕುಮಾರ್. ಎಸ್, ಇದು ನಿಜಕ್ಕೂ ವಿಪರ್ಯಾಸ. ಅಲ್ಲಿನ ಸ್ಥಳೀಯರು ಅಶೋಕ್ ಜೈನ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅಶೋಕ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ಈಗ ಒಂದು ಆಸ್ಪತ್ರೆ ಇಲ್ಲ ಜಿಲ್ಲೆಗೆ ಅಂತ ಅಂದ್ರೆ ನಿಜಕ್ಕೂ ಕೇಳಕ್ಕೆ ಒಂಥರ ಅನಿಸ್ತಿದೆಯಪ್ಪ. ಯಾಕೆ ಅಂತ ಹೇಳಿದ್ರೆ ಜನರಿಗೆ ಬೇಕಾಗಿದ್ದೇ ಆಸ್ಪತ್ರೆ, ಆ ಆಸ್ಪತ್ರೆನೇ ಇಲ್ಲ ಅಂತ ಅಂದ್ರೆ ಪಾಪ ನೀವೆಲ್ಲ ಎಲ್ಲಿ ಹೋಗ್ತೀರಿ ಅಂತ ಆ ಜಿಲ್ಲೆಯವರು.
ಈಗ ಇರ್ತಕ್ಕಂಥ ಒಂದು ಮೂಲಕ ಆಸ್ಪತ್ರೆ ಇದೆ ರಿಮ್ಸ್, ಅಲ್ಲಿ ಸಿಕ್ಕಾಪಟ್ಟೆ ಸುತ್ತ ಜಿಲ್ಲೆಯವರು ಅಕ್ಕಪಕ್ಕ ರಾಜ್ಯದವರು ಬರ್ತಾರೆ.
ಹಾ ಹ್ಮ್ ಅಶೋಕ್ ಅವರೇ, ನಿಮ್ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಒಂದ್ ಕಡೆ ನಿಂತ್ಕೊಂಡು ಮಾತಾಡಿ.
ಮಾಡ್ತೀರ ಅಂದ್ರೆ ರೋಗಿಗಳು ಸರ್. ಈಗ ಏನಾಗಿದೆ ಅಂದ್ರೆ
ಹಾ ಹಾ
ಇಲ್ಲ ಸಚಿವರು, ಈಗ ವೈದ್ಯಕೀಯ ಶಿಕ್ಷಣ ಸಚಿವರು ಅವರು ಕೂಡ ಗಮನ ಹರಿಸ್ಬೇಕಲ್ಲ.
ಹಾ
ನಮಗೊಂದು ಆಸ್ಪತ್ರೆ ಅವಶ್ಯಕತೆ.
ಹೌದು.
ರಾಯಚೂರು ಹಿಂದುಳಿದ ಭಾಗ, ಮಹತ್ವಾಕಾಂಕ್ಷಿ ಮಾಡಿದೆ, ಮಹತ್ವಾಕಾಂಕ್ಷಿ ಜಿಲ್ಲೆ.
ಹ್ಮ್ ಹ್ಮ್
ನೀವು ಇಷ್ಟು ಹಿಂದುಳಿದ ಜಿಲ್ಲೆ, ರೋಗಗ್ರಸ್ತ ಜಿಲ್ಲೆನೇ ನಮ್ದು. ಸುತ್ತಮುತ್ತ ನಮ್ಗೆ ಎಲ್ಲ ಡಸ್ಟ್ ಇಂದ, ಈಗ ಶಕ್ತಿ ನಗರ ಇದೆ, ಆ ಡಸ್ಟ್ ಸಿಲಿಕೋಸಿಸ್ ಅಂತಕ್ಕಂಥದ್ದು ಡಸ್ಟ್ ಇಂದ ರೋಗ ಬರ್ತದೆ.
ಹ್ಮ್
ಹಟ್ಟಿ ಚಿನ್ನದ ಗಣಿ ಇದೆ, ಆ ಸಿಲಿಕೋಸಿಸ್ ಬರ್ತಕ್ಕಂಥ ರೋಗಕ್ಕೆ ತಜ್ಞರೇ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
ಆಮೇಲೆ ಸರ್ಕಾರಿ ಆಸ್ಪತ್ರೆ ಇಷ್ಟು ಅವಶ್ಯಕತೆ ಇದೆ ಜಿಲ್ಲಾ ಆಸ್ಪತ್ರೆ ಅಂದ್ರೆ, ಆ ರಿಮ್ಸ್ ಅಲ್ಲಿ ನಮಗೆ ಜಾಗನೇ ಇಲ್ಲ.
ಹ್ಮ್
ಈ ಹೆರಿಗೆ ಹೆಣ್ಮಕ್ಳ ಕೆಳಗಡೆ ಮಲಗಿಸ್, ಅದಕ್ಕೆ ಒಂದು ಜಿಲ್ಲಾ ಆಸ್ಪತ್ರೆ ಬಹಳ ಅವಶ್ಯಕತೆ.
ಹ್ಮ್
ಈಗ ಮಗು ಆಸ್ಪತ್ರೆ ಅಂತ ಮಾಡಿದ್ದಾರೆ, ಆದಾಗೂ ಕೂಡ ಜಿಲ್ಲಾ ಆಸ್ಪತ್ರೆ ಪ್ರತಿ ರಾಜ್ಯದ ಜಿಲ್ಲೆಗಳಲ್ಲಿದ್ರು ನಮಗ್ಯಾಕ ಅನ್ಯಾಯ, ನಮಗ್ಯಾಕ ಮೋಸ ಅಂತಕ್ಕಂಥದನ್ನ ಸಾರ್ವಜನಿಕರ ಪರವಾಗಿ ಇವತ್ತು ನಾವು ಕೂಡ ದನಿಗೂಡಿಸಿದ್ರೆ
ಹ್ಮ್
ಏನ್ ಸರ್? ಅದಕ್ಕೆ ಈಗ ಉಸ್ತುವಾರಿ ಸರ್.
ಸೊ ಈಗ ಶರಣ್ ಪ್ರಕಾಶ್ ಪಾಟೀಲ್ ಅವರೇ ಇದ್ದಾರೆ, ಅಶೋಕ್ ಅವರೇ, ಶರಣ್ ಪ್ರಕಾಶ್ ಪಾಟೀಲ್ ಅವರೇ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು.
ಹೌದು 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 ಹೌದು
ಸೊ ಅವರೆಲ್ಲ ಅಲ್ಲಿ ಬಂದಾಗ ನೀವೆಲ್ಲ ಹೋಗಿ ಅವ್ರನ್ನೇನಾದ್ರು ಮಾತಾಡಿಸಿ, ಸರ್ ಹಿಂಗಿದೆ ಪರಿಸ್ಥಿತಿ ಮಾಡಿಕೊಡಿ ಅಂತ ಏನಾದ್ರು ಕೇಳಿದೀರಾ?
ಸರ್ ನಾವಿಲ್ಲ ಅಂದ್ರೂ ಬೇರೆಯವರು ಕೊಟ್ಟಿದ್ದಾರೆ, ಗಮನ ಸೆಳೆದಿದ್ದಾರೆ ಜಿಲ್ಲಾ ಆಸ್ಪತ್ರೆ ಕೊಡಬೇಕು ಅಂತ.
ಹ್ಮ್
ಜಿಲ್ಲಾ ಆಸ್ಪತ್ರೆ ಒಂದು ಮಾಡಿ ಸಪರೇಟ್ ಆಗಿ ನಮಗೆ ಜಿಲ್ಲಾ ಆಸ್ಪತ್ರೆ ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಹೇಳ್ದೀವಿ. ಆಮೇಲೆ ದಿನೇಶ್ ಗುಂಡೂರಾವ್ ಬಂದ್ರಲ್ಲ ಆರೋಗ್ಯ ಮಂತ್ರಿಗಳು, ಅವ್ರಿಗೂ ಗಮನಕ್ಕೆ ತಂದಿದೀವಿ ಇಲ್ಲಿ ಬಂದಾಗ ರಾಯಚೂರಿಗೆ.
ಹ್ಮ್
ಆದ್ರೂ ಕೂಡ ಯಾಕೆ ಮೀನಾಮೇಷ ಮಾಡ್ತಿದ್ದಾರೆ, ಯಾಕೆ ಮಲ್ತಾಯಿ ಧೋರಣೆ ರಾಯಚೂರು ಜಿಲ್ಲೆ ಮೇಲೆ ಅಂತಕ್ಕಂಥದನ್ನ ನಮ್ಮ ಒಂದು ಪ್ರಶ್ನೆ ಇವತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಮತ್ತು ಮುಖ್ಯಮಂತ್ರಿಗಳಿಗೆ.
ಹ್ಮ್ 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 ಹ್ಮ್
ನೀವು ಗ್ಯಾರಂಟಿ ಯೋಜನೆಗಳಲ್ಲಿ ಎಲ್ಲ ನಾವು ಯಶಸ್ವಿ ಆಗಿದ್ವಿ ಅಂದ್ರೆ ಇಲ್ಲೆಲ್ಲೋ ಒಂದು ಕಡೆ ರಾಯಚೂರು ಜಿಲ್ಲೆಗೆ ಮೋಸ ಮಾಡ್ತಾ ಇದ್ದೀರಾ, ಯಾಕೆ ಜಿಲ್ಲಾ ಆಸ್ಪತ್ರೆ ಮಾಡೋದಿಲ್ಲ ಅಂತ ನಾವಿವತ್ತು ಸರ್ಕಾರ ಪ್ರಶ್ನೆ ಆಗಿದ್ದೀವಿ.
ಅಲ್ಲ ಅಲ್ಲ ಅಶೋಕ್, ರಾಯಚೂರು ಅಂತ ಅಂದ್ರೆ ಎಲ್ಲದರಲ್ಲೂ ಹಿಂದೆ ಉಳಿದು ಬಿಟ್ಟಿದೆ, ಯಾರು ಅದನ್ನ ತಿರುಗು ನೋಡ್ತಾ ಇಲ್ಲ.
ನಿಮ್ಮ ವಾಹಿನಿ ಮುಖಾಂತರ ಸರ್ಕಾರ ಗಮನ ಹರಿಸಲಿ.
ಯಾಕೆ ರಾಯಚೂರು ಅಂತ ಅಂದ್ರೆ ಅಷ್ಟು ಮಲತಾಯಿ ಧೋರಣೆ ಸರ್ಕಾರಗಳಿಗೆ? ಕೇವಲ ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಈ ಹಿಂದೆ ಬಂದಿರೋ ಸರ್ಕಾರಗಳು ಕೂಡ ಅಷ್ಟೇ ರಾಯಚೂರನ್ನ ಬಹಳ ತಿರಸ್ಕರಿಸ್ತಾವಪ್ಪ.
ನೋಡಿ, ರಾಯಚೂರಿನಲ್ಲಿ ಇರ್ತಕ್ಕಂಥ ರಾಜಕೀಯ ಇಚ್ಛಾಶಕ್ತಿ ಕೊರತೆ, ರಾಜಕೀಯ ಜನಪ್ರತಿನಿಧಿಗಳೇನಾದ್ರಲ್ಲ ಬಲಿಷ್ಠ ಇಲ್ಲ, ಗಟ್ಟಿಯಾಗಿ ಧ್ವನಿ ಮಾತನಾಡ್ತಕ್ಕಂಥ ತಾಕತ್ ಇರ್ಲಾರ್ದವ್ರು, ಶಕ್ತಿ ಇರ್ಲಾರ್ದವ್ರು.
ಹಾ ಹಾ ಹಾ
ಇದೇ ಮಂಡ್ಯಕ್ಕೆ ಹೋಗಿ ನೋಡೋಣ, ಅಲ್ಲಿ ಒಕ್ಕಟ್ಟಿರ್ತಾರೆ ಪಕ್ಷ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಒಂದು ಕಲಬುರಗಿ ಬಿಟ್ಟರೆ, ಕಲಬುರಗಿಯಲ್ಲಿ ಆದ್ರೆ ಧರ್ಮ ಕರ್ಮ ಅಂತಿದ್ವಿ, ಧರ್ಮ ಇದ್ರು, ಅಭಿವೃದ್ಧಿ ಮಾಡಿದ್ರು.
ಹ್ಮ್ ಅದೇ ಅದೇ. ಹ್ಮ್
ನಮ್ಮಲ್ಲಿ ಅಂತ ಬಲಿಷ್ಠ ಯಾರು ರಾಜಕಾರಣಿಗಳಿಲ್ಲ ಅಂತಕ್ಕಂಥ ಒಂದು ಕಡೆ ರಾಜಕೀಯ ಕೊರತೆ ಮಾತ್ರ ಬಹಳ ಇದೆ.
ನಿಜ ನಿಜ ನಿಜ. ಎಸ್ ಅಶೋಕ್, ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿ. Thank you so much guarantee news ಜೊತೆಗೆ ಮಾತನಾಡಿದ್ದಕ್ಕೆ. ಎಂಥ ವಿಪರ್ಯಾಸ ನೋಡಿ, ರಾಯಚೂರಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಮುಖ್ಯವಾಗಿ ಜನರಿಗೆ ಏನು ಬೇಕೋ ಅದೆಲ್ಲ ಏನೂ ಇಲ್ಲ ಅಲ್ಲಿ. ಸುಮ್ಮನೆ ಹೆಂಗೋ ಬದುಕ್ತಿದ್ದಾರೆ ಪಾಪ ಅಲ್ಲಿನ ಜನ. ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ ಆ ಭಾಗದ ಜನರ ಪರಿಸ್ಥಿತಿ ಹೆಂಗಿದೆ ಅಂತ, ಹಾಗಾಗಿನೇ ಮಾತಾಡ್ತಾ ಇರೋದು. ಸೊ ಕುಡಿಯೋದಕ್ಕೆ ನೀರಿರಲ್ಲ, ಒಂದು ಒಳ್ಳೆ ವಸತಿ ವ್ಯವಸ್ಥೆ ಇಲ್ಲ, ಎಷ್ಟೋ ಜನರಿಗೆ ಮನೆಗಳಿಲ್ಲ. ಇದೆಲ್ಲದರ ನಡುವೆ ಅನಾರೋಗ್ಯ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಅಂದರೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಬೇಕು. ಅಲ್ಲಿ ದನದಾಯಿ ಡಾಕ್ಟರ್ಗಳಿರ್ತಾರೆ, ಸಿಕ್ಕಾಪಟ್ಟೆ ದುಡ್ಡು ಪೀಕ್ತಾರೆ. ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ. ಅಲ್ಲಿ ಹಾಸ್ಪಿಟಲ್ ಇದ್ದರೆ ಎಷ್ಟು ಹೆಲ್ಪ್ ಆಗುತ್ತೆ ಬಡವರಿಗೆಲ್ಲ. ಅದು ಅತಿ ಹಿಂದುಳಿದ ಜಿಲ್ಲೆಗಳಲ್ಲಿ ಒಂದು ಜಿಲ್ಲೆ. ಸೊ ಅಂಥ ಜಿಲ್ಲೆಯನ್ನು ಯಾಕೆ ಸರ್ಕಾರ ಕಡೆಗಣಿಸ್ತಾ ಇದೆ ಅನ್ನೋದೇ ನಮ್ಮ ಮುಂದೆ ಇರುವಂಥ ಪ್ರಶ್ನೆ.